ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ರಿವ್ಯೂ ಮೀಟಿಂಗು ಇವತ್ತು ಮಾಡ್ತಾ ಇದ್ದೀವಿ. ಬಹುಶಃ ಮೊದಲು ನಾವು ಎಸ್ಕಾಂ ವ್ಯಾಪ್ತಿಯಲ್ಲಿ ಬೆಳಗಾವಿಯಲ್ಲಿ ಈ ಥರ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಈಗ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ನಾವು ಈ ಸಭೆಗಳನ್ನ ರಿವ್ಯೂ ಮಾಡ್ತಾ ಇದ್ದೀವಿ. ಪ್ಲಸ್ ನಮ್ಮ ಯಾರು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಅವ್ರದ್ದು ಸಮಸ್ಯೆಗಳನ್ನ ಕೇಳ್ತಾ ಇದ್ದೀವಿ. ನಾವು ನಮ್ಮ ಎಂ ಡಿ ಅವರಿಗೆ, ಜೆಸ್ಕಾಂ ಎಂ ಡಿ ಅವರಿಗೆ ಆವತ್ತೇ ನಾನು ಹೇಳಿದೆ, ಎಲ್ಲ ಡಿಸ್ಟ್ರಿಕ್ಟಲ್ಲಿ ಹೋಗಿ ರಿವ್ಯೂ ಮಾಡಬೇಕು. ಕೆಲವು ಡಿಸ್ಟ್ರಿಕ್ಟ್ ಮಾಡಿದ್ದಾರೆ, ಕೆಲವು ಡಿಸ್ಟ್ರಿಕ್ಟ್ ಮಾಡಲಿಲ್ಲ. ಇದರ ಮಧ್ಯದಲ್ಲಿ ನಮಗೆ code of code of conduct ಬಂದಿದ್ದರಿಂದ ಸ್ವಲ್ಪ ನಮಗೆ ಎರಡು ಮೂರು ತಿಂಗಳು ಹೆಚ್ಚಿಗೆ ಮಾಡಲಿಕ್ಕೆ ಆಗಲಿಲ್ಲ. ಇದು ಈಗ ಪ್ರಾರಂಭ ಮಾಡಿದ್ದೀವಿ. ಮೊನ್ನೆ ನಾವು tumakuru ಹೋಗಿದ್ದೀವಿ, ರಾಯಚೂರಿಗೆ ಹೋಗಿದ್ದೀವಿ, ಇಲ್ಲಿ ಹೋದ್ವಿ. ಅದಕ್ಕಿಂತ ಮೊದಲು ಉಡುಪಿ ಮತ್ತು ಮಂಗಳೂರು ಸಮೇತ ಮಾಡಿದ್ವಿ. ಬಹುಶಃ ಸಮಸ್ಯೆಗಳು ಇರೋದು ದೊಡ್ಡ ಸಮಸ್ಯೆ ಏನಿಲ್ಲ. ನಮ್ಮ ಇಂಜಿನಿಯರ್ಗಳು ಸ್ವಲ್ಪ ಆಕ್ಟಿವ್ ಆಗಿದ್ರೆ ಎಲ್ಲ ಮಾಡಿ ಮಾಡ್ಬೋದು. ಅದಕ್ಕೆಲ್ಲ ವ್ಯವಸ್ಥೆಗಳನ್ನ ನಾವು ಮಾಡಿಕೊಟ್ಟಿದ್ದೀವಿ. ನಮ್ಗೆ ಗೊತ್ತಿದೆ, ಕಳೆದ ಬಾರಿ ಮಳೆ ಬರ್ದಿದ್ರು ಸಮೇತ ಡಿಮಾಂಡು ಈಗ ತುಂಬ ಜಾಸ್ತಿ ಆಗಿದೆ. ಎಲೆಕ್ಟ್ರಿಸಿಟಿ ಡಿಮಾಂಡ್ ಎಲೆಕ್ಟ್ರಿಸಿಟಿ ಡಿಮಾಂಡ್ ಬಂದು ಜಾಸ್ತಿ ಆದರೆ ಕೆಟ್ಟದಲ್ಲ, ಅದು ಒಳ್ಳೆಯ ಒಂದು ಇದು. ಯಾಕಂದರೆ ಪ್ರೋಗ್ರೆಸ್ಸು ನಮ್ಮ ಸ್ಟೇಟ್ ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಒಂದು ಎಕ್ಸಾಂಪಲು, ಜಾಸ್ತಿ ಎಲೆಕ್ಟ್ರಿಸಿಟಿ ಬರ್ತಾ ಇದೆ, ಡಿಮಾಂಡ್ ಬರ್ತಾ ಇದೆ. ಆದರೆ ನಮ್ಗೆ ಗೊತ್ತಿದೆ, ಮೊದಲು ನಾವು ಮಳೆಗಾಲದಲ್ಲಿ ಏನು ಮಾಡ್ತಾ ಇದ್ವಿ, ಎಲ್ಲ ಥರ್ಮಲ್ ಪ್ಲಾಂಟ್ಗಳನ್ನ ಕ್ಲೋಸ್ ಮಾಡಿ ಅದಕ್ಕೆ ಮೇಂಟೆನೆನ್ಸಿಗೆ ಕ್ಲೋಸ್ ಮಾಡ್ತಾ ಇದ್ವಿ. ಈ ಸತಿ ಸಮೇತ ಮಳೆಗಾಲದಲ್ಲಿ ಕ್ಲೋಸ್ ಮಾಡಿದ್ವಿ, ಆದರೆ ಮಳೆ ಬರಲಿಲ್ಲ. ಮಳೆ ಬರ್ದಿದ್ರೆ ಹೈಡ್ರೋ ನಮ್ಮ ಡ್ಯಾಮ್ಗಳಲ್ಲಿ ನೀರಿಲ್ಲ, ಹೈಡ್ರೋ ಪ್ರಾಜೆಕ್ಟ್ ಇದು ಪ್ರೊಡಕ್ಷನ್ ಕಡಿಮೆ ಇದಾಯಿತು, ಕಡಿಮೆ ಅಲ್ಲ ತುಂಬ ಇದಾಯಿತು. ಮತ್ತು ಸೋಲಾರ್ ಸಮೇತ ಆ ಸಂದರ್ಭದಲ್ಲಿ ಮೋಡ ಇತ್ತು, ಮಳೆ ಬರ್ದಿದ್ರು ಮೋಡ ಇತ್ತು, ಸೋಲಾರ್ ಇದು ಕಡಿಮೆ ಆಯಿತು. ಮತ್ತು ಗಾಳಿ ಇಲ್ಲದೆ ವಿಂಡು ಕಡಿಮೆ ಆಯಿತು. ಆ ಸಂದರ್ಭದಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ನಮಗೆ ಸ್ವಲ್ಪ ಸಮಸ್ಯೆ, ದೊಡ್ಡ ಸಮಸ್ಯೆ ಆಯಿತು. ನಂತರ ಚೀಫ್ ಮಿನಿಸ್ಟರ್ ತಮಗೆ ಗೊತ್ತಿರುವ ಹಾಗೆ ರಿವ್ಯೂ ಮೀಟಿಂಗ್ ಮಾಡಿ ನಾವು ಯಾವುದು ಬೇರೆ ಯಾವುದಕ್ಕೂ ಪವರ್ ಕಟ್ ಮಾಡಲಿಲ್ಲ, ಇಂಡಸ್ಟ್ರಿಗೆ ಮಾಡಲಿಲ್ಲ, ಡೊಮೆಸ್ಟಿಕ್ಗೆ ಮಾಡಲಿಲ್ಲ. ಬಟ್ ಒಳ್ಳೆ ಇರಿಗೇಷನ್ಗೆ ಸೆವೆನ್ ಅವರ್ಸ್ ಇದನ್ನು ಫೈವ್ ಅವರ್ಸಿಗೆ ಅಂತ ಇಟ್ಬಿಟ್ಟು ಆ ಟೈಮಲ್ಲಿ ನವೆಂಬರ್ ನವೆಂಬರ್ ಆದೇಶ ಮಾಡಿದ್ವಿ. ಬಟ್ ನಾವು ಒಂದು ಹದಿನೈದು ಒಂದು ತಿಂಗಳು ನಲವತ್ತೈದು ದಿವಸದಲ್ಲಿ ಮತ್ತೆ ಚೀಫ್ ಮಿನಿಸ್ಟ್ರು ರಿವ್ಯೂ ಮಾಡಿಬಿಟ್ಟು ಮತ್ತೆ ನಾವು ಸೆವೆನ್ ಅವರ್ಸಿಗೆ ಕೊಡಲಿಕ್ಕೆ ತೀರ್ಮಾನ ಮಾಡಿಬಿಟ್ಟು ಸೆವೆನ್ ಅವರ್ಸಿಗೆ ಕೊಡುವಂಥ ಕೆಲಸ ಸಂಪೂರ್ಣವಾಗಿ ಈ ಕಳೆದ ಬೇಸಿಗೆಯಲ್ಲಿ ಯಾವುದೇ ಪವರ್ ಕಟ್ ಮಾಡದಂಥ ಒಂದು ಇದು ಆಗಿದೆ. ನಮ್ಮ ಥರ್ಮಲ್ ಅವರು ಸಮೇತ ಎಲ್ಲ ರಾಯಚೂರು ಎರಡು ಪ್ಲಸ್ Ballari ಎಲ್ಲ ಚೆನ್ನಾಗಿ ಕೆಲಸ ಮಾಡಿ ರೆಕಾರ್ಡ್ ಪ್ರೊಡಕ್ಷನ್ ಮಾಡಿದ್ದಾರೆ. ಅದರಿಂದ ಅದಕ್ಕೋಸ್ಕರವಾಗಿ ನಮಗೆ ಪವರ್ ಕಟ್ ಮಾಡುವ ಅವಶ್ಯಕತೆ ಬರಲಿಲ್ಲ. ಈಗ ನಾವು ಬಂದು ಮೀಟಿಂಗ್ ಮಾಡುವಾಗ ಉದ್ದೇಶ ಏನಂತ ಬಿಟ್ರೆ, ಇನ್ನು ಫ್ಯೂಚರಲ್ಲಿ ಹೆಚ್ಚು ಪವರು ಬೇಕಾಗ್ತ ಬರ್ತಾ ಇದೆ. ನಾವು ಪವರ್ ಕೊಟ್ಟರು ಸಮೇತ ಸ್ಥಳೀಯ ಸಮಸ್ಯೆಗಳು ನಮ್ಗೆ ಗೊತ್ತು, ನಿಮ್ಗೆ ಗೊತ್ತದೆ, ನಮಗೆ ಹಲವಾರು ಇದು ಕಂಡಕ್ಟರ್ಗಳು ಸುಮಾರು ಎಷ್ಟು ಬರ್ತದೆ ಪಂಕಜ್?
ಐವತ್ನಾಲ್ಕು ಸಾವಿರ ಕಿಲೋಮೀಟರ್.
ನಲವತ್ನಾಲ್ಕು ಸಾವಿರ ಕಿಲೋಮೀಟರ್ ನಮ್ಮ ಟ್ರಾನ್ಸ್ಮಿಷನ್ ಲೈನ್ಸ್ ಬರ್ತದೆ.
ಟ್ರಾನ್ಸ್ಮಿಷನ್ ಲೈನ್ ಹತ್ತು ಲಕ್ಷ.
ಹತ್ತು ಲಕ್ಷ ಟ್ರಾನ್ಸ್ಫಾರ್ಮರ್ ಬರ್ತದೆ. ಕೆಲವು ಕಡೆಯಲ್ಲಿ ಪ್ರಾಬ್ಲಮ್ ಇದೆ. Ballari ಯಲ್ಲಿ ಸಮೇತ ಇವತ್ತು ನೋಡಿದ್ವಿ, ವಿಚಾರಿಸಿ ಮಾಡಿದಾಗ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳ್ಬಿಟ್ರೆ, ಹಳೆ ಲೈನ್ಗಳು ಅದನ್ನ ಇದು ಮಾಡಬೇಕು, ಸರಿ ಮಾಡಬೇಕು. ನಾವು ಹೇಳಿದ್ವಿ ದುಡ್ಡು ದುಡ್ಡಿದೆ, ಅದನ್ನು ಇಮಿಡಿಯೇಟ್ ಆಗಿ ಮಾಡಿ ಅಂತ ಹೇಳ್ಬಿಟ್ಟು, ಎಸ್ಟಿಮೇಟ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿದ್ವಿ. ಅದು ಸಮೇತ ಮಾಡ್ತೀವಿ. ಮತ್ತು ನಾವು ಎಮ್ ಎಲ್ ಎ ಅವರು ಕೆಲವೊಂದು ಸಬ್ಸ್ಟೇಷನ್ಗಳು ಆಗ್ಬೇಕಂತ ಹೇಳಿದ್ರೆ ಅದು ಮಾಡ್ತಾ ಇದ್ವಿ. ಮತ್ತು ಕೆಲವೊಂದು ಸಮಸ್ಯೆಗಳನ್ನ ಇಮಿಡಿಯೇಟ್ ಆಗಿ ನಮ್ಮ ಚೀಫ್ ಇಂಜಿನಿಯರ್ಗಳು, ಎಮ್ ಡಿ ಅವರು ಅದನ್ನ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡ್ತೀವಿ, ಸಮಸ್ಯೆ ಪರಿಹಾರ ಕಾಣ್ತೀವಿ ಅಂತ ಹೇಳ್ಬಿಟ್ಟು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ನಾನು ಸಮೇತ ನಮ್ಮೆಲ್ಲ ಸೀನಿಯರ್ ಆಫೀಸರ್ ಒಟ್ಟಿಗೆ ಮತ್ತೆ ಬರ್ತೀವಿ. ಒಂದು ಮೂರು ತಿಂಗಳಿಗೆ ಒಂದ್ಸತಿ ಆದರೂ ಈ ಸಭೆ, ಇಂಥ ಸಭೆ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮಾಡಲಿಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ನೀವು ಸಮೇತ ಕೆಲವೊಂದು ಸಮಸ್ಯೆಗಳನ್ನ ಹೇಳಿದ್ರ ಅದು ಸಮೇತ ನಾವು ಚರ್ಚೆ ಮಾಡಿದ್ವಿ. ಅದು ಸಮೇತ ಪರಿಹಾರ ಕಂಡುಹಿಡಿಯಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ವಿ. ಈಗ ನಿಮ್ಮನ್ನು ಮೀಟ್ ಮಾಡೋದು, ನಿಮ್ಮ ಸಹಕಾರ ಯಾವಾಗಲೂ ಬೇಕಾಗ್ತದೆ. ನಿಮ್ಮ ಮೀಡಿಯಾದವರು ಹಲವಾರು ಸಂದರ್ಭದಲ್ಲಿ ನಮಗೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ಅವರು ಜನರೊಟ್ಟಿಗೆ ಕಾಂಟ್ಯಾಕ್ಟ್ ಇರ್ತಾರೆ, ಅವ್ರ ಸಮಸ್ಯೆ ಹೇಳ್ತಾರೆ. ಉದಾಹರಣೆಗೆ ನಾವು ಯಾವಾಗ ಪವರ್ ಕಟ್ಟು ಪವರ್ ಇದು ಮಾಡಿದ್ವಿ, ಏಳು ಫೈವ್ ಅವರ್ಸ್ ಮಾಡಿದಾಗ ನಮ್ಮ ಎಮ್ ಎಲ್ ಎ ಅವರು, ಎಲ್ಲ ಎಮ್ ಎಲ್ ಎಗಳು Ballari ಮತ್ತು ರಾಯಚೂರಿಂದ ಫೋನ್ ಮಾಡಿದ್ರು. ಚೀಫ್ ಮಿನಿಸ್ಟ್ರಿಗೂ ಫೋನ್ ಮಾಡಿದ್ರು, ಇರಿಗೇಷನ್ ಮಿನಿಸ್ಟ್ರಿಗೆ ಬಂದು ನನಗೂ ಫೋನ್ ಮಾಡಿದ್ರು. ನಮಗೆ ಈ ಒಂದು ತಿಂಗಳಲ್ಲಿ ನಮಗೆ ಕಟಾವು ಬಂದಿದೆ, ಇಮಿಡಿಯೇಟ್ ಆಗಿ ಹೆಚ್ಚಿಗೆ ಪವರ್ ಬೇಕು ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ನಾವು ಅವರಿಗೆ ಪವರ್ ಕೊಡುವಂಥ ಕೆಲಸ ಮಾಡಿ, ಅದು ನೀರು ಕೊಡುವಂಥ ಕೆಲಸ, ಅಂದರೆ ಪವರ್ ಕೊಟ್ಟರೆ ಆಟೋಮೆಟಿಕ್ ನೀರು ಬರುವಂಥ ಕೆಲಸ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ನೀವು ಸಮೇತ, ನಾವು ಸಮೇತ ನಿಮ್ಮ ಏನು ನೀವು ನ್ಯೂಸ್ಗಳು ಕೊಡ್ತೀರಾ, ನೀವು ಜನರ ಪರವಾಗಿ ಕೊಡ್ತೀರಾ, ನೀವು ನ್ಯೂಸ್ಗಳನ್ನ ನೋಡಿದ ಕೂಡಲೇ ಇಮಿಡಿಯೇಟ್ ಆಗಿ ನಾವು ಅದಕ್ಕೆ ಇದು ಮಾಡಲಿಕ್ಕೆ ಸ್ಪಂದಿಸಿ ಅದನ್ನ ಸಮಸ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಅದರಿಂದ ಈಗ ಇವತ್ತಾಯಿತು. ಇದಾದ ಮೇಲೆ ನಾನು ಅಧಿಕಾರಿಗಳು ನಾವು Ballari, ನಿನ್ನೆ ರಾಯಚೂರಲ್ಲಿ ಎಲ್ಲ ರಿವ್ಯೂ ಮಾಡಿ ಬಂದಿದ್ದೀವಿ, ಥರ್ಮಲ್ ಪ್ಲಾಂಟ್ಗಳು ರಿವ್ಯೂ ಮಾಡಿ ಬಂದಿದ್ದೀವಿ. ಬಹುಶಃ ನಿನ್ನೆ ತಾವು ನ್ಯೂಸ್ ಸುದ್ದಿ ನೋಡಿರ್ಬೋದು, ಸುಮಾರು ನೂರು ದಿವಸ ಸತತವಾಗಿ ನಮ್ಮ ಪವರ್ ಪ್ಲಾಂಟ್ಗಳು ನಡೆದಿದೆ. ಅದೇ ರೀತಿಯಲ್ಲಿ ಬಿ Ballari ಥರ್ಮಲ್ ಪ್ಲಾಂಟ್ ಸಮೇತ ಚೆನ್ನಾಗಿ ನಡೀತಾ ಇದೆ. ಅಲ್ಲಿ ಸಮೇತ ಈಗ ಹೋಗಿ ಅದನ್ನು ರಿವ್ಯೂ ಮಾಡ್ತೀವಿ. There's no power cut in the state. ಕೇಳಿ, ಒಂದು ನಿಮಿಷ ಕೇಳಿ ಹೇಳಿ.
ಇಲ್ಲ ಅಂತ ಹೇಳಿದ ಕೂಡಲೇ ಎಲ್ಲಾ ಏರಿಯಾದಲ್ಲಿಯೂ ಇಪ್ಪತ್ನಾಲ್ಕು ಗಂಟೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಿಟ್ರೆ ಕೆಲವೊಂದು ಸಮಸ್ಯೆಗಳಿದೆ. ಕೆಲವೊಂದು ಕಡೆ ಟ್ರಾನ್ಸ್ಫಾರ್ಮರ್ ಕೆಟ್ಟು ಹೋಗ್ತದೆ, ಕೆಲವೊಂದು ಮಳೆಗಾಲದಲ್ಲಿ ಮರ ಲೈನ್ಗಳ ಲೈನ್ಗಳ ಮೇಲೆ ಬಿದ್ದಿದೆ. ಇದನ್ನ ನಾವು ಕಂಡುಹಿಡಿಯಲಿಕ್ಕೆ ಬಂದಿದ್ದೀವಿ. ಈಗ ನಿಮ್ಮ ನಿಮ್ಮ ಇಲ್ಲಿ Ballari ಯಲ್ಲಿ ಒಂದು ಮೂರ್ ನಾಲ್ಕು ಸತಿ ಈಗಾಗಲೇ ನಮ್ಮ ನಮ್ಮ ಕಾಂಗ್ರೆಸ್ ಲೀಡರ್ಗಳ ಸಮೇತ ಮೀಟ್ ಮಾಡಿ ಬಂದಿದ್ದೀನಿ ನಾನು. ಅವರೆಲ್ಲ ಹೇಳಿದ್ದಾರೆ ಮೂರ್ನಾಲ್ಕು ಸತಿ ಹೋಗ್ತಾ ಇದ್ದಾರೆ. ಅದೇನು ಅದು ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್
ಒಂದು ಮೂವತ್ತು ಸಲ ಹೋಗ್ತದೆ, ತರ್ಟಿ ಟೈಮ್ಸ್ ಹೋಗ್ತದೆ.
ಈ thirty times
What you any ಯಾವುದೇ ಸಿಸ್ಟಮ್ನಲ್ಲಿ ಎಷ್ಟು ಅವರ್ಸ್ ಹೋಗ್ತದೆ, ಅದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಹೌದು ಇಷ್ಟು ಅವರ್ಸ್ ಕೊಡ್ಬೇಕಂತ ರೂಲ್ ಇದೆಯಾ?
ಇಲ್ಲ ಇಲ್ಲ ಆ ಥರ ಇಲ್ಲ. ಇಪ್ಪತ್ನಾಲ್ಕು ನಾವು ಸೆವೆನ್ ಅವರ್ಸು ಇರಿಗೇಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಪವರ್ ಕೊಡ್ತಾ ಇದ್ದೀವಿ. ಈ ಡೊಮೆಸ್ಟಿಕ್ ಡೊಮೆಸ್ಟಿಕ್ ಮತ್ತು ಇಂಡಸ್ಟ್ರೀಸ್ಗೆ ಆ ಥರ ಪವರ್ ರೆಸ್ಟ್ರಿಕ್ಷನ್ಸ್ ಇಲ್ಲ. ನಾನು ನಿಮ್ಗೆ ಹೇಳಿದಿಲ್ಲ, ಐವತ್ತು ಸಾವಿರ ಕಿಲೋಮೀಟರ್ ಟ್ರಾನ್ಸ್ಮಿಷನ್ ಲೈನ್ ಇರುವಾಗ ಕೆಲವೊಂದು ಕಡೆ ತೊಂದರೆ ಆಗ್ತದೆ, ಕೆಲವೊಂದು ಟ್ರಾನ್ಸ್ಫಾರ್ಮರ್ ತೊಂದರೆ ಆಗ್ತದೆ. ಆ ಪರ್ಟಿಕ್ಯುಲರ್ ಏನಂತ ಹೇಳ್ಬಿಟ್ಟು ಅದಕ್ಕೆ ವಿಚಾರಣೆ ಮಾಡ್ಲಿಕ್ಕೆ ಈಗ ಹೇಳಿದೀವಿ. ಪ್ಲಸ್ ನಮ್ಮ ಚೀಫ್ ಇಂಜಿನಿಯರ್ಗೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ವೈಸ್, ಅದು Ballari ಇರ್ಬೋದು, ಸಿರಿಗುಪ್ಪ ಇರ್ಬೋದು, ಕಂಪ್ಲಿ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಅವರೊಟ್ಟಿಗೆ ಮೀಟಿಂಗ್ ಮಾಡಿಬಿಟ್ಟು ಸಮಸ್ಯೆ ಪರಿಹಾರ ಮಾಡಿ ನಿಮ್ಮೊಟ್ಟಿಗೆ ಸಮೇತ ಇಂಟ್ರಾಕ್ಟ್ ಮಾಡಿ ಹೇಳಿ.
ಈಗ power power cut power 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 cut ಒಂದ್ ಕಡೆ ಆದ್ರೆ ಅಧಿಕಾರಿಗಳು ಏನಿದೆ ವರ್ಷದಲ್ಲಿ ಕೆಳಗಿರ್ತಕ್ಕಂಥದ್ದು ಆ ಟ್ರಾನ್ಸ್ಫಾರ್ಮರ್ಸ್, ಆ ವೈರು, ಆಮೇಲೆ ಇರ್ತಕ್ಕಂಥ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ನಲ್ಲಿ ಕಳಪೆ ಇದೆ.
ಬಹಳಷ್ಟು ಬಹಳಷ್ಟು ತೆಗಿತಾ ಇದ್ದಾರೆ, ಅದೇ ಗಮನಕ್ಕೆ ತರ್ತಾ ಇದ್ದೀವಿ ನಾವು.
ಅವು ಪದೇ ಪದೇ ಸಣ್ಣ ಮ- ಮಳೆ ಬಂದರೂ ಕೂಡ ಜಂಪ್ ಆಗಿ ಕಟ್ ಆಗ್ತದವೆ. ಹಾಗಾಗಿ ನಾವು ಪವರ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ.
ನೋಡಿ, ಈಗ ನಾನು ಈ ಮೀಟಿಂಗ್ ಮಾಡಿದಲ್ಲಿ ಯಾವ ಅಧಿಕಾರಿಗಳು ಕಳಪೆ ಟ್ರಾನ್ಸ್ಫಾರ್ಮರ್ ಬರ್ತೀನಿ ಅಂತ ಹೇಳಲಿಲ್ಲ. ಹೇಳಿ ಒಂದು ನಿಮಿಷ, ಯಾಕೆ ಹೇಳಲಿಲ್ಲ ಅಂತ ಬಿಟ್ರೆ ನಮ್ದು ಹೆಚ್ಚಿಗೆ ಬರ್ತಾ ನಮ್ಮ ಕವಿಕೆದಿಂದಲೇ ಬರ್ತಾ ಇದೆ. ಕವಿಕೆದು ಟ್ರಾನ್ಸ್ಫಾರ್ಮರ್ ವಿಚಾರದಲ್ಲಿ ಯಾವ ಕಂಪ್ಲೇಂಟ್ ಇಲ್ಲ. ಎಲ್ಲಿ ಆಗ್ತಾ ಇದೆ ಟ್ರಾನ್ಸ್ಫಾರ್ಮರ್ ವಿಚಾರದಲ್ಲಿ ಅಂತ ಬಿಟ್ರೆ ಈ ಅಕ್ರಮ ಸಕ್ರಮ ಅಂತ ಒಂದು ಇದೆಯಲ್ಲ, ಅಲ್ಲಿ ಏನ್ ಮಾಡಿದಾರೆ ಅಕ್ರಮ ಸಕ್ರಮದಲ್ಲಿ ಎಲ್ಲಾ ಕಡೆ ಹುಕ್ ಹಾಕ್ತಿದ್ದಾರೆ. ಅದು ಆ ಟ್ರಾನ್ಸ್ಫಾರ್ಮರ್ ಕೆಪಾಸಿಟಿಗಿಂತ ಹೆಚ್ಚಿಗೆ ನೀವು ಲೈನ್ ತಗೊಂಡ್ರೆ ಟ್ರಾನ್ಸ್ಫಾರ್ಮರ್ ಕೆಟ್ಟು ಹೋಗುತ್ತೆ. ಅದು ಚೇಂಜ್ ಮಾಡಿದ್ರು ಸಮೇತ ಅದು ಕಟ್ಟು. ಅದಕ್ಕೆ ಈಗಾಗಲೇ ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ ಕ್ಯಾಬಿನೆಟ್ ನಾವು ತೀರ್ಮಾನ ತಗೊಂಡಿದ್ವಿ. ಎರಡು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ವಿ. ಒಂದು ಕುಸುಮ್ ಬಿ ಮತ್ತು ಸಿ. ಕುಸುಮ್ ಬಿ ಅಂತ ಹೇಳ್ಬಿಟ್ರೆ ನಾವು ಈಗಾಗಲೇ ತೀರ್ಮಾನ ಕ್ಯಾಬಿನೆಟ್ ತಗೊಂಡ್ವಿ. ಐನೂರು ಮೀಟ್ರಿಗಿಂತ ಹತ್ತಿರ ಯಾವ ಯಾರಿಗೆ ಕರೆಂಟ್ ಬೇಕಾದರೂ ಮೇನ್ ಗ್ರಿಡ್ಡಿಂದ ಕೊಡ್ತೀವಿ. ಅದನ್ನ ಈಗಾಗಲೇ ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ. ತುಂಬಾ ಜನ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ದುಡ್ಡು ಕಟ್ಟಿದ್ದಾರೆ ಕೆಲವರು, ಅದಕ್ಕೆ ಇದು ಮಾಡಿದ್ವಿ. ಮತ್ತೆ ಕುಸುಮ್ ಸಿ ಏನ್ ಮಾಡಿದ್ವಿ ಅಂತ ಹೇಳ್ಬಿಟ್ರೆ ಐನೂರು ಮೀಟರ್ಗಿಂತ ಹೆಚ್ಚಿಗೆ ಇದ್ದರೆ ಬೋರ್ವೆಲ್ ಇದ್ಬಿಟ್ರೆ ನಾವೀಗ ಪ್ಯಾನೆಲ್ ಮಾಡಿದ್ವಿ contractors. Eighty percent subsidy central government ಅವರು ತರ್ಟಿ ಕೊಡ್ತಾರೆ, ನಾವು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ. ಮೊದಲು ತರ್ಟಿ ಇತ್ತು, ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ, ಟ್ವೆಂಟಿ ಪರ್ಸೆಂಟ್ ಫಾರ್ಮರ್ ಕೊಡ್ಬೇಕು. ಟ್ವೆಂಟಿ ಪರ್ಸೆಂಟ್ ಯಾಕೆಂದ್ರೆ ಬಿಟ್ರೆ ಅವರು ಮೋಟ್ರ್ ಹಾಕ್ಬೇಕಾಗಿಲ್ಲ, ಮೊದಲು ಅವರೇ ಮೋಟ್ರ್ ತೆಗೆದು ಹಾಕ್ಬೇಕಾಗಿಲ್ಲ, ಈಗ ಅವರು ಪ್ಯಾನೆಲ್ ಹಾಕ್ಬೇಕಾಗಿಲ್ಲ. ಈ ಇಪ್ಪತ್ತು ಪರ್ಸೆಂಟ್ ಕೊಟ್ಟರೆ ಆ ಇಪ್ಪತ್ತು ಪರ್ಸೆಂಟ್ ಎಲ್ಲ ಮಾಡಿಬಿಟ್ಟು ಅವ್ರು ಏನು ದುಡ್ಡು ಖರ್ಚು ಮತ್ತೆ ಕಟ್ಟಬೇಕಾಗಿಲ್ಲ, ಅದನ್ನು ಕೊಡುವಂಥ ವ್ಯವಸ್ಥೆಗಳು ಮಾಡಿದ್ವಿ. ಈಗಾಗಲೇ ಅಪ್ಲಿಕೇಶನ್ಸ್ ಕಾಲ್ಫಾರ್ಮ್ ಮಾಡಿದ್ವಿ. ಯಾರು ಮೊದಲು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೆ ಆದ್ಯತೆ ಕೊಡಲಿಕ್ಕೆ ಇದು ಮಾಡಿದ್ವಿ. ಮತ್ತೆ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ಅದಾದ್ಮೇಲೆ ಯಾರು ದುಡ್ಡು ಕಟ್ಟಿದ್ದಾರೆ, ಕೆಲವರು ಹತ್ತು ಸಾವಿರ ಕಟ್ಟಿ, ಹದಿನೈದು ಇಪ್ಪತ್ತು ಸಾವಿರ ಕಟ್ಟಿ, ಆ ದುಡ್ಡು ಸಮೇತ ಇಪ್ಪತ್ತು ಪರ್ಸೆಂಟ್ಲಿ ಅಡ್ಜಸ್ಟ್ ಮಾಡಲಿಕ್ಕೆ ನಾವು ಈಗಾಗಲೇ ಆರ್ಡರ್ ಕೊಡ್ತೀವಿ. ಅದರಿಂದ ಇದು ಈಗಾಗಲೇ ಮಾಡ್ತೀವಿ. ಇನ್ನೊಂದು ಕುಸುಮ ಇದಿದೆ ಸಿ, ನಮ್ಮ ಟ್ರಾನ್ಸ್ಫಾರ್ಮರ್ಗಳಿದೆ. ಆ ಟ್ರಾನ್ಸ್ಫಾರ್ಮರಲ್ಲಿ ನಾವು ಸೋಲಾರು ಇದು ಒಂದು ಮೆಗಾವಾಟಿಗೆ ನಾಲ್ಕು ಎಕರೆ ಬೇಕಾಗುತ್ತೆ. ಆ ಸೋಲಾರ್ದು ಸಬ್ಸ್ಟೇಷನ್ ಕೆಪಾಸಿಟಿ ಪ್ರಕಾರ ಐದು ಅಥವಾ ಹತ್ತು ಬೇಕಾದ್ರೆ ನಾಲ್ಕು ಎಕರೆ ಪ್ರಕಾರ ಕೊಟ್ಟರೆ ಆಗ್ತದೆ. ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಈಗಾಗಲೇ ಡಿಸಿಷನ್ ತಗೊಂಡಿದ್ದೀವಿ. ಎಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ ಅದನ್ನ ಎನರ್ಜಿ ಡಿಪಾರ್ಟ್ಮೆಂಟ್ಗೆ ಫ್ರೀಯಾಗಿ ಕೊಡಿ ಅಂತ ಹೇಳಿದ್ದಾರೆ. ನಮಗೆ ಫ್ರೀಯಾಗಿ ಕೊಟ್ಟರು ಸಮೇತ ಕಾಂಟ್ರಾಕ್ಟ್ಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಒಂದು ಎಕರೆಗೆ ಕೊಡಬೇಕು ಗೌರ್ಮೆಂಟ್ ಲ್ಯಾಂಡ್ ಆದರೆ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ನಾವೇನು ಮಾಡ್ತಾ ಇದ್ವಿ, ಈಗ ತೀರ್ಮಾನ ತಗೊಂಡಿದ್ವಿ. ಆ ಪಂಚಾಯತ್ಲಿ ಎಲ್ಲಿ ಸಬ್ಸ್ಟೇಷನ್ ಬರ್ತದೆ ಆ ಇಪ್ಪತ್ತೈದು ಸಾವಿರ ರೂಪಾಯಿ ಡಿ ಸಿ ಹತ್ರ ಡಿಪಾಸಿಟ್ ಇರ್ತದೆ. ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಾರೆ, ಎಮ್ ಎಲ್ ಎಗಳು ಇರ್ತಾರೆ. ಅವರು ಆ ಸಬ್ಸ್ಟೇಷನ್ಗೆ ಏನು ಮಾಡಬೇಕು ಅಂತ ಈಗ ಆ ದುಡ್ಡಿನ ದುಡ್ಡಲ್ಲಿ ಅಂಗನವಾಡಿನ ಬೇಕಾದ್ರೆ ಇದು ಮಾಡ್ಕೋಬೋದು, ಅಥವಾ ಪ್ರೈಮರಿ ಸ್ಕೂಲ್ಗೆಲ್ಲ ಮಾಡ್ಕೋಬೋದು. ಈ ಥರ ಅದು ತೀರ್ಮಾನ ತಗೊಂಡು ಮಾಡಿ ಮಾಡಿದ್ದು ಅಂತ ಹೇಳಿದ್ವಿ. ಈಗಾಗಲೇ ಆ ಟೆಂಡರ್ಗಳು ಕರೆದ್ವಿ, ಸಾವಿರ ಮೆಗಾವಾಟಿಗೆ ಟೆಂಡರ್ ಬಂದಿದೆ. ಅದು ಈಗಾಗಲೇ ಪ್ರಾರಂಭ ಮಾಡಿದ್ವಿ ಎಲ್ಲ ಕಡೆನೂ. ಈ ಕಡೆ ಸಮೇತ ಇಮಿಡಿಯೇಟ್ ಆಗಿ ಈಗ ಟೆಂಡರ್ ಕರೆದು ಬಿಟ್ಟು ಕೊಡುವಂತ ಮಾಡಿದ್ವಿ. ಅದಾದರೆ ನೀವು ಹೇಳೋ ಈ ಪ್ರಾಬ್ಲಮ್ ಇರೋದಿಲ್ಲ, ಯಾಕಂದ್ರೆ ಅಲ್ಲಿಯೇ ನಮಗೆ ಲೋಕಲ್ ಇದರಲ್ಲಿ ನಮಗೆ ಪವರ್ ಬರ್ತದೆ, ಅಲ್ಲಿ ಬರ್ತದೆ, ಮತ್ತು ಟ್ರಾನ್ಸ್ಮಿಷನ್ ಲಾಸ್ ಇರುವುದಿಲ್ಲ, ಮತ್ತು ಏನಾದರೂ ಆದರೆ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡುವಂಥ ಕೆಲಸ ಆಗ್ತದೆ. ಈ ಥರ ಒಂದು ರೆವಲ್ಯೂಷನರಿ ಒಂದು ತೀರ್ಮಾನ ತಗೊಂಡಿದ್ವಿ, ಈಗಾಗಲೇ ಮಾಡಿದ್ವಿ. ಇದು ನಾಲ್ಕೈದು ಸಾವಿರ ನಾಲ್ಕೈದು ವರ್ಷಗಳ ಹಿಂದೆ ಇತ್ತು, ಆದರೂ ಇಲ್ಲಿ ತನಕ ಆಗಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಅದಕ್ಕೆ ತೀರ್ಮಾನ ಕೊಟ್ಟು ಮಾಡ್ತೀವಿ, ಮಾಡಲಿಕ್ಕೆ ಹೋಗ್ತೀವಿ. ಈ ಥರ ನೀವು
Sir,
ಯಾವುದು
Seven five two eight ಅಂತ ಎಂಪ್ಲಾಯ್ಸ್ ನಿಮ್ಮ ಲೈನ್ ಮ್ಯಾನ್ ಎಂಪ್ಲಾಯ್ ಓಲ್ಡ್ ಪೆನ್ಷನ್ಗೆ ಅವರನ್ನ ಕನ್ಸಿಡರ್ ಮಾಡಿಲ್ಲ.
ಈ ಆ ಸಮಸ್ಯೆ ನಾವು ನಮಗೆ ದೊಡ್ಡ ಸಮಸ್ಯೆ ಅದಲ್ಲ. ನಮಗೆ ದೊಡ್ಡ ಸಮಸ್ಯೆ ನೀವು ಅದು ಯಾರು ಅಪ್ರಿಷಿಯೇಟ್ ಮಾಡ್ತಾರ, ನೀವು ನಿಮ್ಮ ತಿಳುವಳಿಕೆ ಬಂದಿದೆ ಗೊತ್ತಿಲ್ಲ. ಈಗಾಗಲೇ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇದ್ದ ಎ ಇ ಜೆ ಇ ಎಲ್ಲ ಪೋಸ್ಟ್ಗಳನ್ನ ಫಿಲ್ಅಪ್ ಮಾಡಿಬಿಟ್ಟು ಆರ್ಡರ್ ಮಾಡಿಬಿಟ್ಟು ಸೈಲೆಂಟ್ ಆಗಿ ಯಾರಿಗೂ ಗೊತ್ತಿಲ್ಲದಂಗೆ ಈಗಾಗಲೇ ಯಾವುದೇ ಕಂಪ್ಲೇಂಟ್ ಇಲ್ಲದೆ ಈಗಾಗಲೇ ಪ್ಲೇಸ್ಮೆಂಟ್ ಕೊಡ್ತೀವಿ.
ಸರ್, ಲೈನ್ ಮ್ಯಾನ್ ನೇಮಕ
ಕೇಳಿ ಕೇಳಿ ಅದು ಹೇಳ್ತೀನಿ.
ಈಗ ಎರಡು ಸಾವಿರ ಲೈನ್ ಮ್ಯಾನ್ಗಳಿಗೆ ಈಗ ಇನ್ನೊಂದು ಹದಿನೈದು ದಿವಸದಲ್ಲಿ ನಾವು ಅದನ್ನ ರಿಕ್ರೂಟ್ಮೆಂಟ್ಗೆ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಇದೆಲ್ಲ ಕ್ಲಿಯರ್ ಆಗಿ ಬಂದಿದೆ. ನಾವು ಒಂದೇ ದಿವಸದಲ್ಲಿ ಹೇಳಿದ್ವಿ, ನಮ್ಮ ಇವರು K P T C M D M D ಅವರೇ ಮಾಡ್ತಿದ್ದಾರೆ.
K P D C L M D.
ಈಗ ಮೊನ್ನೆ ಅದೆಲ್ಲ ಮಾಡಿದ ಅವರೇ. ಈಗ ಒಂದೇ ದಿವಸದಲ್ಲಿ ಯಾಕೆ ಒಂದು ದಿವಸ ಯಾಕೆ ಅಂತ ಹೇಳಿದ್ರೆ, ಈಗ ನಮಗೇನಾಗ್ತದೆ, ಬೇರೆ ಬೇರೆ ದಿವಸ ಮಾಡ್ತೀವಿ. ನಮಗೆ ಸೌತ್ ಕ್ಯಾನ್ರಾದಲ್ಲಿ ಏನಿರುತ್ತೆ ಅಲ್ಲಿ ಅಲ್ಲಿ ಲೈನ್ ಮ್ಯಾನ್ಗಳೆಲ್ಲ ರಿಕ್ರೂಟ್ಮೆಂಟ್ಗೆ ಬೇರೆ ಕಡೆಯಿಂದ ಬರ್ತಾರೆ. ಬಂದ ಮೇಲೆ ಅವರು ರಿಕ್ರೂಟ್ಮೆಂಟ್ ಒಂದು ವರ್ಷದಲ್ಲಿ ಟ್ರಾನ್ಸ್ಫರ್ ತಗೊಂಡು ಹೋಗ್ತಾರೆ. ಅದಕ್ಕೆ ಅಲ್ಲಿ ಶಾರ್ಟೇಜ್ ಬರ್ತದೆ, ಇಲ್ಲಿ ಅದೇ ಬರ್ತದೆ. ಅದಕ್ಕೆ ಇಲ್ಲಿಯವರೇ ಅಪ್ಲೈ ಮಾಡಲಿ ಅಂತ ಹೇಳ್ಬಿಟ್ಟು ಒಂದು ದಿವಸದಲ್ಲಿ ನಾವು ಎರಡು ಸಾವಿರ ಇದಕ್ಕೆ ಈಗಾಗಲೇ ನಾವು ಲೈನ್ ಮ್ಯಾನ್ಗೆ ಇಂಟರ್ವ್ಯೂ ಮಾಡಲಿಕ್ಕೆ ಈಗಾಗಲೇ ಕ್ರಮ ತಗೊಳ್ತಾ ಇದ್ವಿ. ಮತ್ತೆ ನೀವು ಓಲ್ಡ್ ಪೆನ್ಷನು ನ್ಯೂ ಪೆನ್ಷನು ಅದನ್ನೆಲ್ಲ ನಾವು ಬೋರ್ಡ್ ಲೆವೆಲಲ್ಲಿ ಅದರ ಅದನ್ನ ಇಟ್ಟುಬಿಟ್ಟು ಇನ್ನೂ ಅದರ ಡಿಸ್ಕಷನ್ ಬಂದಾಗ ಅದರ ವಿಚಾರದಲ್ಲಿ ತೀರ್ಮಾನ ತಗೊಂಡು ನಿಮಗೆ ಹೇಳ್ತೀವಿ. ಈ S C P T P S ಅನುದಾನ ನಾವು ಬಳಕೆ ಮಾಡ್ತಾ ಇಲ್ಲ, ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅದರ ವಿಚಾರದಲ್ಲಿ ಕ್ರಮ ತಗೊಳ್ತಾರೆ. ಅದು ಹೆಂಗೆ ಅಂತ ಹೇಳ್ಬಿಟ್ಟು ಯಾವ ರೀತಿಯಲ್ಲಿ ಮಾಡ್ತಾರೆ ಅದು ಅವರು ಆ ಲೆವೆಲಲ್ಲಿ ಮಾಡ್ತಾರೆ. ನಾವು S C P T P S ಯಾವುದಿಲ್ಲ ಅಲ್ಲ, ನಮ್ದೇನು ಅದರಲ್ಲಿ ಪಾತ್ರ ಇಲ್ಲ.
ನಮ್ದು ಏನಿಲ್ಲ.
ಸರ್ಕಾರಕ್ಕೆ
ಏನು ಕುಸುಬಿ ಏನು ಹಾ ಲೈನ್ ಇಂದ ಗ್ರಿಡ್ ಇಂದ ಗ್ರಿಡ್ ಇಂದ ಗ್ರಿಡ್ ಗ್ರಿಡ್ ಇಂದ ಐ ಈಗ ನಮ್ಗೆ ಏನಾಗಿದೆ ತೊಂದರೆ ಏನಾಗಿದೆ, ಯಾರೋ ಒಬ್ಬರು ಒಂದು ಬೋರ್ವೆಲ್ ನಾಲ್ಕು ನಾನು A C S M D ನಾವೆಲ್ಲ ಹೋಗಿ ನೋಡಿಕೊಂಡು ಬಂದಿದ್ದೀವಿ. ಬೋರ್ವೆಲ್ ಎಲ್ಲಿ ಆಗ್ತಾರೆ ಅಂದ್ರೆ ನಾಲ್ಕು ಕಿಲೋಮೀಟರ್ ದೂರ ಆಗ್ತಾರೆ. ನಾವು ಹೋಗ್ಬಿಟ್ಟು ನಮ್ಮ ಖರ್ಚಲ್ಲಿ ತಗೊಂಡು ಹೋಗಿ ಅಲ್ಲಿ ಮಾಡ್ಬೇಕಂತ ಹೇಳ್ತಾರೆ. ಸುಮಾರು ನಾಲ್ಕೂವರೆ ಐದು ಲಕ್ಷ ರೂಪಾಯಿ ಅದಕ್ಕೆ ಬರ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ, ಫೈವ್ ಹಂಡ್ರೆಡ್ ಮೀಟರ್ ತನಕ ನಾವು ಮಾಡ್ಕೊಡ್ತೀವಿ ಲೈನಲ್ಲಿ. ಅದಕ್ಕಿಂತ ದೂರ ಜಾಸ್ತಿ ಇದ್ದರೆ ಕುಸುಮ್ ಸಿ ಅಲ್ಲಿ ಕುಸುಮ್ ಬಿ ಅಲ್ಲಿ stand alone solar pump set ಕೊಡ್ತೀವಿ ಅಂತ ಇದೆರಡು ಮಾಡಿದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಬಿ stand
ಯಾವ್ದು ಅದು ಕೊಡಿ ಹೇಳಿ ಅವ್ರು ಹೇಳ್ತಾರೆ ಅವರೇ ಅಲ್ಲ. ಅವ್ರನ್ನ ನಾವು ಇಂಟರ್ನಲ್ ರಿವ್ಯೂ ಮೀಟಿಂಗ್ ಮಾಡಿದಾಗ ಈ ಇಂಟರ್ನಲ್ ರಿವ್ಯೂ ಮೀಟಿಂಗ್ ಮಾಡೋ ನಾವು ಮೀಟಿಂಗ್ ಮಾಡ್ತೇವೆ ನಮ್ಮ ಒಳಗಡೆ ಇರುವ ಮೀಟಿಂಗ್. ನಿಮಗೆ ಅದಕ್ಕೆ ನಾನೇನ್ ಮಾಡಿದ್ದೀನಿ, ಎಲ್ಲ ಕಡೆ ಹೋದ್ರು ಕೂಡ ಮತ್ತೆ ಮೀಡಿಯಾದವ್ರನ್ನ ಮೀಟ್ ಮಾಡೋದು ಮಾಡಿ. ನಿಮಗೆ ಅಲ್ಲಿ ಈಗ ಕ್ಯಾಬಿನೆಟ್ ಅಲ್ಲಿ ನೀವು ಇರ್ತೀರಾ, ಅಲ್ಲಿ ಗೋಪ್ಯತೆ ಏನಂದ್ರೆ ಬಿಟ್ರೆ ಇನ್ನೇನು ಹೇಳೋದು. ಕ್ಯಾಬಿನೆಟ್ ಆದ್ಮೇಲೆ ದರ್ ಬಿ ಪ್ರೆಸ್ ಬ್ರೀಫಿಂಗ್ ಇರ್ತದೆ. ಅದಕ್ಕೆ ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೀನಲ್ಲ ನೋಡಿ
ಮಾಡ್ತಾ ಇದ್ದಾರೆ ಸರ್. ಅಟ್ಲೀಸ್ಟ್ ಏನ್ ಡಿಸ್ಕಷನ್ ಆಗ್ತಾ ಹೋದ್ರೆ ಗೊತ್ತಾಗುತ್ತೆ, ಏನ್ ನೆಗೆಟಿವ್ ಅಂತಾನೆ ಗೊತ್ತಾಗಲ್ಲ.
ನೋಡಿ ಡಿಸ್ಕಷನ್ ಎಲ್ಲ ನಮ್ಮ ನಮ್ಮ ಇಂಟರ್ನಲ್ ಇದರಲ್ಲಿ ಡಿಸ್ಕಷನ್ ಏನಾಗ್ತದೆ ಅಂತ ನಾವು ನಿಮಗೆ ಬ್ರೀಫ್ ಮಾಡ್ತೀವಿ, ಗೊತ್ತಾಯ್ತಲ್ಲ. ಅದು ನನ್ನ ಪದ್ಧತಿ ಮೊದಲಿಂದ ನಡ್ಕೊಂಡ್ ಬಂದಿದೆ.
ಒಂದು ಮನೆಗೆ ಸಂಪರ್ಕ ಕೊಟ್ಟು ಅನಧಿಕೃತ ಲೇಔಟ್ಗೆ ಸಂಪರ್ಕ ಮಾಡಿ ಯಾವುದೋ ಒಂದು ಮನೆ ದೂರದಲ್ಲಿ ಇರ್ತದೆ, ಅದಕ್ಕೆ ಸಂಪರ್ಕ ಕೊಡ್ಬೇಕಂತ ಇದೆ.
ಏನು
ಎಲ್ಲ ಕರೆಕ್ಟ್.
ಕೊಡುವಂತದ್ದು ಆ ಒಂದು ಮನೆಗೆ ಸಂಪರ್ಕ ಕೊಟ್ಟು ಅನಧಿಕೃತ ಲೇಔಟ್ಗಳಿಗೆ ಸಂಪರ್ಕ ಹಾಕಿ ಟ್ರಾನ್ಸ್ಫರ್ ಎಲ್ಲ ಕೊಡ್ತಾರೆ.
ನೋಡಿ, ಯಾವುದೇ ಲೀಗಲ್ ಆಗಿ ಇದ್ರೆ ಅದು ಲೀಗಲ್ ಆಗಿ, ಅನಧಿಕೃತ ಕೆಳಗಡೆ ಅನಧಿಕೃತ ಅಂತ ಹೇಳ್ಬಿಟ್ಟು ಯಾರಾದ್ರ ಅಂದ್ರೆ that illegal.
ಇಲ್ಲ, Ballari ಹ್ಮ್ ಹೇಳಿ.
ಆ ಥರ ಮಾಡ್ಲಿಕ್ಕೆ ಬರೋದಿಲ್ಲ. ಆ ಥರ ಬಂದ್ರೆ ಆಕ್ಷನ್ ತಗೊಳ್ತೀವಿ.
Ballari ಸಾಕಷ್ಟು ಯಥೇಚ್ಛವಾಗಿ ಅದೇ ನಡೀತಾ ಇದೆ.
ಈ ಕರೆಕ್ಟು, ಅದಕ್ಕೆ
ಯಾವ ಪ್ರಭಾವ ಬೆಳೆಸ್ತಾರೆ ಎ ಕೆಗಳು, ಆಮೇಲೆ ಗುತ್ತಿಗೆದಾರರೆಲ್ಲ ಪ್ರಭಾವ ಬೆಳೆಸಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಮಟ್ಟಿಗೆ ಗುತ್ತಿಗೆದಾರರು ಬೆಳೆದಿದ್ದಾರೆ Ballari ಯಲ್ಲಿ.
ಸರಿ. ಆ ಥರದ್ದು ಆ ಥರದ್ದು ಏನಾದ್ರು ನಮ್ಮ ನೀವು ನೀವು ನನಗೆ ಕೊಟ್ಟರೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತೀವಿ. ಯಾವುದು ಇಲ್ಲಿಗಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ, ಈಗಾಗಲೇ ನಾವು ಬಂದು ಎಫ್ಟಿಗೆ ಹಾಕಿದ್ವಿ, ಅವ್ರ ಎಫ್ಟಿಗೆ.
ನೋಡಿ, ಕೆಲವು ಜಾಗದಲ್ಲಿ ನಿಮಗೆ ಕೆಲವೆಲ್ಲ ಇಲ್ಲಿಗಲ್ ಆಗ್ತಾ ಇರ್ತದೆ. ಅಂದ್ರೆ ಇಲ್ಲಿಗಲ್ ಆದ್ರೆ ಆಕ್ಷನ್ ತಗೊಳ್ತೀವಿ. ಅದು ಸಂಬಂಧಪಟ್ಟವ್ರು ಆಕ್ಷನ್ ತಗೋಬೇಕು. ಎಲ್ಲ ನಾವು
ಈಗ ತಮ್ಮ ತಮ್ಮ ಇಲಾಖೆಯ ತಮ್ಮ ತಮ್ಮ ಇಲಾಖೆಯಲ್ಲಿ ಅಧಿಕಾರಿಗಳು ಎಷ್ಟು ವರ್ಷ ಸರ್ವಿಸ್ ಮಾಡ್ಬೇಕಂತಂದಿದೆ.
ಆದ್ರೆ ಶಾಸಕರು ಹೇಳಿದ್ರೆ ಕೆಲಸ ಮಾಡಲ್ಲ ಸರ್.
ಇಲ್ಲೇ ಲಾಸ್ಟ್ ಟೈಮ್ ಮುಟ್ಟದಲ್ಲಿ ಜಿಲ್ಲೆನೇ ಕೆಲಸ ಮಾಡ್ತಂತಿತ್ತು. ಅವರೇ ಗುತ್ತಿಗೆದಾರ ಕೆಲಸ ಅಧಿಕಾರಿಗಳೇ ಮಾಡ್ತಂತಿತ್ತು. ಪ್ರಕರಣಗಳು ದಾಖಲಾಗಿ ಏನೇನೋ ವ್ಯವಸ್ಥೆ ನಡೀತಾ ಇದೆ. ಈಗ ಲಾಸ್ಟ್ ಲಾಸ್ಟ್ ಟೈಮ್ ತಿಂಗ್ಬೇಕು ಟ್ರಾನ್ಸ್ಫರ್ಗಳು ಕೈಪೇಟ್ ಟ್ರಾನ್ಸ್ಫರ್ ತಂದು ಆಫೀಸ್ ಮುಂದಿಟ್ಟು ಅಲ್ಲಿ ಲೆಕ್ಕ ಪರಿಶೋಧನೆ ಮಾಡಿ ಪ್ರಕರಣ ದಾಖಲಾಯಿತು.
ಸರಿ,
ಆಮೇಲೆ ಮೆಟೀರಿಯಲ್ ಗೋಡನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ ಹೊರಗಡೆ ಹೋಗ್ತಕ್ಕಂಥ ವಿಚಾರ ಕಂಡು ಈ ತರ ಅಧಿಕಾರಿಗಳು ಇಲ್ಲೇ ಟಿಕಾಣ್ ಓಡುದಿಲ್ಲ ಸರ್. ರಾಜಕಾರಣಿಗಳ ರಕ್ಷಣೆ ಇದೆ ಅಂತಕ್ಕಂತಾಗಿ ಅವ್ರು ಯಾರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ಲ. ಇವಾಗ Ballari ಯಲ್ಲಿ ಎಷ್ಟೋ ಸಲ ಮೀಟಿಂಗ್ಗಳಲ್ಲಿ ಶಾಸಕರು ಇಲ್ಲೇ ಇದ್ದಾರೆ. ಅಧಿಕಾರಿಗಳು ತಕ್ಷಣ ಉಡಾಫೆ ಉತ್ತರ ಕೊಡ್ತಾರೆ, ಆನ್ಸರ್ ಕೊಡಲ್ಲ.
ಅವ್ರು ಹೇಳಿದ್ರೆ ಕೆಲಸ ಆಗಲ್ಲ.
ಅಂತ ವ್ಯವಸ್ಥೆಯಲ್ಲಿ ಇದ್ರೆ ಎಲ್ಲಿ ಜನರಿಗೆ ನ್ಯಾಯ ಸಿಗುತ್ತೆ?
ಈಗ ಒಂದು ನಿಮಿಷ, ಎಲ್ಲ ಅಧಿಕಾರಿಗಳು ನೀವು ಜನರಲ್ ಆಗಿ ಹೇಳಿದ್ರೆ ಎಲ್ಲ ಎಷ್ಟೋ ಜನ ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಕೆಲವರು ಕೆಟ್ಟವರು ಇದ್ದಾರೆ. ನನಗಿಲ್ಲ. ಅದಕ್ಕೆ ನಾವು ಈಗ ರಿವ್ಯೂ ಮಾಡ್ತಾ ಇದೀವಲ್ಲ, ರಿವ್ಯೂ ಮಾಡ್ತಾ ಇದೀವಿ ನಾವು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಆಗಿ ಮಾಡ್ತಾ ಇದೀವಿ, ತಮ್ಮೊಟ್ಟಿಗೆ ಮಾತಾಡ್ತಾ ಇದೀವಿ. ನಾವು ಜನ ಪಬ್ಲಿಕ್ ಆಗಿ ಮಾತಾಡ್ಲಿಕ್ಕೆ ಆಗಿದ್ರು ನೀವೊಂದು ಬರೆದು ಕೊಡಿ ನನಗೆ, ನಾನಂದ್ರೆ ಎನ್ಕ್ವೈರಿ ಮಾಡಿಬಿಟ್ಟು ತಪ್ಪು.
ತಾವು ತಾವು ಸೀನಿಯರ್ ಸಚಿವರು, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಇಲಾಖೆ ಏನ್ ನಡೀತಾ ಇದೆ ಅಂತ.
ಈಗ ಬಹಳ ಹಳಬರು. ಆಮೇಲೆ ಗುಲ್ಬರ್ಗ ಎಸ್ ಪಿ ಅವ್ರಿಗೂ ನಾಲೆಡ್ಜ್ ಇದೆ, ಎಸ್ ಪಿ ಕೆಲಸ ಮಾಡ್ತಾರೆ, ಏನ್ ಮಾಡ್ತಾರೆ
ಈಗ ನೋಡಿ, ನನಗೆ ದಯವಿಟ್ಟು ನನಗೆಲ್ಲ ಗೊತ್ತಿದ್ರು ನಾನು ಭ್ರಮ ಆಗ್ಬಿಡ್ತಿದೆ ಅಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ ಅಷ್ಟೇ.
ಪರವಾಗಿಲ್ಲ.
ಎಲ್ಲ ನೀವು ಹೇಳಿದ್ರೆ ಗೊತ್ತಾಗ್ತದೆ ಹೊರತು.
ಆಮೇಲೆ ವಿಜಿಲೆನ್ಸ್ ವಿಜಿಲೆನ್ಸ್ ಎಫೆಕ್ಟ್ ತುಂಬಾ ಇದೆ. ಎಲ್ಲ ಬಡವರ ಮೇಲೆ ತುಂಬಾ ಆಕ್ಷನ್ ಮಾಡ್ತಾರೆ. ನೀವು ಆಲ್ರೆಡಿ ಟೂ ಹಂಡ್ರೆಡ್
ದಯವಿಟ್ಟು ದಯವಿಟ್ಟು ಯಾವ್ದಾದ್ರು ಇನ್ಸಿಡೆಂಟ್ಸ್ ಅಲ್ಲ, ನೀವು ಜನರಲ್ ಹೇಳಿ, ಆ ಅದು ಕೊಡಿ ನನಗೆ, ನನಗೆ ಪ್ರಕರಣ ಕೊಡಿ, ಯಾವ್ದಾದ್ರು ಒಂದು ಆಗಿದೆ ಅಂದ್ರೆ ಕೊಡಿ, ನಾನು ಇಮಿಡಿಯೇಟ್ ಆಗಿ.
ಒಂದು ಪ್ರಕರಣ ತರಿಸ್ಕೊಳ್ರಿ. ವಿಜಿಲೆನ್ಸ್ ಆಫೀಸರ್ಸ್ ಗಿವ್ ಒಂದು ಕೇಸ್ ಪ್ರಕರಣ ಫೈಲ್ ಮಾಡಿ. ಏನು ಎಂತ ಪ್ರಕರಣ ಕೊಡ್ಬೇಕು? ಪ್ರತಿ ವಿಲೇಜ್ ಪ್ರತಿ ವಿಲೇಜ್ನಲ್ಲಿ ಆಯಾ ಕುಟುಂಬಸ್ಥರ ಮೇಲೆ ದಾಳಿ ಮಾಡಿ, ಮರಳಿ ಮೇಲೆ ದಾಳಿ ಮಾಡಿ.
ದಯವಿಟ್ಟು ದಯವಿಟ್ಟು ನಾನು ಇಲ್ಲ, ಕೇಳಿ ಕೇಳಿ ದಯವಿಟ್ಟು ದಯವಿಟ್ಟು ಆ ಫೈಲ್ ಯಾವ್ದಿದೆ ಅಂದ್ರೆ ಒಂದು ಫೈಲ್ ಕೊಡಿ, ಒಂದು ಫೈಲ್ ನಂಬರ್ ಕೊಡಿ ಅಥವಾ ವಿಚಾರ ಕೊಡಿ, ನಾನು ತೆಗೆದುಕೊಡ್ತೀನಿ.
ಅಲ್ಲ ಸರ್, ಇವತ್ತು ಫೈಲೇ ಇದೆ ನಿಮ್ಮ ಹತ್ರ. ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು ಹಾಕ್ತಿದ್ದಾರೆ. ಹಾ.
ಏ? ನೋಡಿ, ನಾನೊಬ್ಬ ಮಿನಿಸ್ಟ್ರು, ನೀವು ಬಂದ್ಬಿಟ್ಟು
ಯಾಕಂದ್ರೆ ಅಲ್ಲ ಸರ್, ಸರ್ ಕ್ವಶನ್ ಯಾಕೆ ಕೇಳ್ತೀನಿ ಅಂದ್ರೆ ಎರಡು ವರ್ಷದಿಂದ ಒಬ್ಬ ರೈತರು ಪೋಲ್ ಹಾಕ್ರು ಪೋಲ್ ಹಾಕ್ರು ಅಂತ ಕೇಳ್ತಿದ್ದಾರೆ ಎರಡು ವರ್ಷದಿಂದ.
ಅಲ್ಲ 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 ಒಂದ್ ನಿಮಿಷ, ಹಾ ಯಾಕೆ ಕೇಳ್ತೀನಿ ಹೇಳಿ
ಇದುವರೆಗೆ ಹಾಕಿಲ್ಲ.
ಹೇಳಿ. ಈಗ ನಾನು energy minister, responsible entire department. ಯಾವ ಪೋಲ್ ಹಾಕ್ಲಿಕ್ಕೆ ಎರಡು ವರ್ಷ ತಗೊಂಡ್ರೆ ನನಗೆ ಹೇಳಿದ್ರೆ ನಾನು ಕೇಳ್ಬೋದು.
ಎಲೆಕ್ಟ್ರಿಕಲ್ ಪೋಲ್ ಇಲ್ಲ ಸರ್.
ಏ?
ರೈತರು
ಅಲ್ಲ, ಎಲ್ಲಿ ಎಲ್ಲಿ ಲೊಕೇಶನ್?
ಅಲ್ಲ, ಎಲ್ಲಿ ಏನ್ ಮಾಡಿದಾರೆ, ಯಾರು ಅಪ್ಲಿಕೇಶನ್
ಅಲ್ಲ ಸರ್, ಜನರಲ್ಲೇ ಕೇಳ್ತೀನಿ ಸರ್. ಯಾವುದೋ ಊರಲ್ಲಿ ಯಾಕಂದ್ರೆ ಬಹಳ ಸಮಸ್ಯೆ ಇದೆ ಸರ್.
ನೀವು ಜನ ದಯವಿಟ್ಟು ದಯವಿಟ್ಟು ನೀವೆಲ್ಲ ರೆಸ್ಪಾನ್ಸಿಬಲ್, ನೀವು ಜನರಲ್ ಆಗಿ ಕೇಳ್ತಾ ಇಲ್ಲ, ಕೇಳಿ ನೋಡಿ ನೋಡಿ ನೀವು ಎಲ್ಲ
ರೈತರು ಸಮಸ್ಯೆ ಹೇಳ್ತೀನಿ ಸರ್. ಅಲ್ಲ ಅಲ್ಲ ಸರ್, ರೈತರು ಅಲೆದಾಡ್ತಿದ್ದಾರೆ ಸರ್ ವರ್ಷಾನುಗಟ್ಲೆ.
ಯಾವ್ದು
ರೆಸ್ಪಾನ್ಸಿಬಲ್, ನಿಮ್ಮ ಮೇಲೆ ನನಗೆ ಭಾರಿ ಗೌರವ ಇದೆ. ನೀವು ನೀವು ಜನರಲ್ ಆಗಿ ಯಾವುದೋ ಒಂದು ಇನ್ಸಿಡೆಂಟ್ ಇಟ್ಟುಬಿಟ್ಟು ಕೇಳ್ತಾರೆ, ದಯವಿಟ್ಟು ಆ ಇನ್ಸಿಡೆಂಟ್ ನನಗೆ ಕೊಟ್ಬಿಡಿ.
ಯಾವ ಸ್ಪೆಸಿಫಿಕ್ ಇದೆ? Specific specific case.
ನೋಡಿ, ನಮ್ ಸರ್ಕಾರ ಬಂದ್ಮೇಲೆ ಈಗ ನೀವು ಉದಾಹರಣೆ ಹೇಳ್ತಾರೆ, ಮೊದಲು ಗ್ಯಾಸ್ಗೆ ಎಷ್ಟಿತ್ತು, ಪೆಟ್ರೋಲ್ಗೆ ಎಷ್ಟು ರೇಟ್ ಇತ್ತು ನಮ್ಮ ಸರ್ಕಾರ ಇದ್ದಾಗ, ಯು ಪಿ ಎ ಗವರ್ಮೆಂಟ್ ಇದ್ದಾಗ. ಈಗ ಯಾವುದೇ ಬೆಲೆ ಏರಿಕೆ ಮಾಡಿದ್ರು ನಮ್ಮ ನೇಬರಿಂಗ್ ಸ್ಟೇಟ್ಗಳಿಂದ ಕಡಿಮೆ ಇದೆ. ನಾವು ನಾವು ಎಷ್ಟೋ ಸತಿ ಮಾಡಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಮಾಡ್ಬೇಕಾಗ್ತದೆ ಅಷ್ಟೇ ಹೊರತು ಇದ್ಯಾವ್ದ ಹಾಲಿದು ಹೇಳ್ತಾ ಇದ್ದಾರಲ್ಲ ಬೆಲೆ ಏರಿಕೆ ಆಗಿದೆ ಅಂತ. ನಿಜವಾಗಿ ಹಾಲಿನ ಕ್ವಾಂಟಿಟಿ ಐವತ್ತು ಎಂ ಎಲ್ ಜಾಸ್ತಿ ಕೊಟ್ಟಿದ್ದಕ್ಕೆ ಮಾತ್ರ ನಾವು ದುಡ್ಡು ಕಲೆಕ್ಟ್ ಮಾಡ್ತೀವಿ.
ಸರಿ, ಕೊಡು ಅಂತ ಯಾರು ಕೇಳಿಲ್ಲಲ್ವ? ಯಾಕೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ? ಐವತ್ತು ಎಮ್ ಎಲ್ ಕೊಡಿ ಅಂತ ಯಾವ ರೈತರು ಜನರು ಯಾರು ಕೇಳಿಲ್ಲ.
ನೋಡಿ, ಅದೆಲ್ಲ ಸರ್ಕಾರ ಕೇಳಿ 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 ಅದು ಸರ್ಕಾರ ನಮ್ಮ ಇವ್ರಿದಲ್ಲ,
ಉತ್ಪಾದನೆ ಜಾಸ್ತಿ ಆಯ್ತು,
ಅದೇ ಅದು ಕೇಳಲಿಲ್ಲ ಅಂತ ಅವ್ರೇನ್ ಹೇಳ್ತಾರೆ ಅದು
ಹೌದು ಸರ್, ನಮ್ಗೆ ಯಾಕೆ ಎರಡು ರೂಪಾಯಿ ಜಾಸ್ತಿ ಕೊಡ್ತೀರಿ? ಯಾಕೆ ನಮ್ಗೆ ಬೇಡ, ಅಷ್ಟೇ ಕೊಡಿ.
ಉತ್ಪಾದನೆ ಜಾಸ್ತಿ ಆಯ್ತು, ವೇಸ್ಟ್ ಮಾಡಬಾರ್ದು ಅಂತಂದು ಹೇಳಿ.
ನೋಡ್ರಿ, ಅದು ಏನಾಗಿದೆ ಅಂತ ಕ್ವಾಂಟಿಟಿ ಜಾಸ್ತಿ ಮಾಡ್ತಾರೆ, ನಮಗೆ ಕ್ವಾಂಟಿಟಿ ಜಾಸ್ತಿ ಹಾಲು ಉತ್ಪಾದನೆನೂ ಆಗ್ತಾ ಇದೆ. ಆಗ ನಾವು ಐವತ್ತು ಎಂ ಎಲ್ ಜಾಸ್ತಿ ಕೊಟ್ರೆ ಜನರಿಗೆ ಅದು ಒಳ್ಳೇದಾರೆ.